ಎಲ್ಲರೂ ಇಲ್ಲಿ ಕುಡಿಯೋದನ್ನ ಬಿಟ್ಟಿದ್ದಾರೆ ಸರ್. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಖನದಾಳ ಗ್ರಾಮ ಅಂತೇಳಿ ಸರ್. ಖನದಾಳ ನಮ್ಮ ಊರು, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಖನದಾಳ ಅಂತ ಸರ್ ಇದು ನಮ್ಮೂರು. ಇದು ಶ್ರೀ ಮಹಾಲಕ್ಷ್ಮಿ ಕೊರವಂಜಿದೇವಿ ದೇವಸ್ಥಾನ ಅಂತೇಳಿ. ನಮಗೂ ಏನಂತಾರಪ್ಪ ಅಂದ್ರೆ ರಾಮಣ್ಣ ಮಹಾರಾಜರು ಅಂತಾರೆ ಮತ್ತು ಶ್ರೀ ಮಹಾಲಕ್ಷ್ಮಿ ಕೊರವಂಜಿದೇವಿ ದೇವಸ್ಥಾನ ಸರ್ ಅದು. ಅದಕ್ಕೆ ಇಲ್ಲಿ ಏನ್ ಮಾಡೋದು, ಇಲ್ಲಿ ನಮ್ಮ ಕಣದಾಳಕ್ಕೆ ಬರೋದ್ರು ಸರ್, ಕಣದಾಳದೊಳಗೆ ಬಂದು ಶ್ರೀ ಮಹಾಲಕ್ಷ್ಮಿ ಕೊರವಂಜಿದೇವಿ ದೇವಸ್ಥಾನ ಎಲ್ಲಿದ, ಇಲ್ಲಿ ರಾಮಣ್ಣ ಮಹಾರಾಜರು ಅಂತೇಳಿ ಕುಡಿಯೋದನ್ನ ಬಿಡಿಸ್ತಾರಂತ ಎಲ್ಲಿ ಅಂತ ಕೇಳಿದ್ರ ನಮ್ಮ ಊರಾಗ ಸಣ್ಣ ಮಗುನ ಕೇಳಿದ್ರೆ ಹೇಳ್ತಾರೆ ಸರ್. ಶುಕ್ರವಾರ ಮತ್ತು ರವಿವಾರ.
ಸರಿ, ಕಳೆದ 15 ದಿನಗಳಿಂದ ಈ ಒಂದು ಕ್ಷೇತ್ರದ ವಿಡಿಯೋ ಹರಿದಾಡ್ತಾ ಇದೆ.
ಹೌದ್ರಿ ಸರ್.
ಆ ವಿಡಿಯೋದಾಗ ನಾವು ಒಂದು ನಂಬರ್ ಹಾಕಿದ್ವಿ, ನಿಮ್ಮದು ಲಕ್ಷಾಂತರ ಜನ ಇದನ್ನ ವೀಕ್ಷಣೆ ಮಾಡಿದ್ದಾರೆ.
ಹೌದ್ರಿ ಸರ್.
ಸೊ ವೀಕ್ಷಣೆ ಮಾಡಿ ತಮಗೆ ಕಾಲ್ ಬಂದಿದ್ರು.
ಹೌದು ಸರ್. ಹೌದು ಸರ್.
ಆಮೇಲೆ ಎಲ್ಲೆಲ್ಲಿಂದ ಬಂದಿದ್ರು ಮತ್ತು ಈಗ ಆ ಕಾಲ್ ಮಾಡಿ ಎಷ್ಟು ಜನ ಇಲ್ಲಿ ಬರಾಕತ್ತಿದ್ದಾರೆ?
ಸರ್ ಕಾಲ್ ಮಾಡಿ ಇಲ್ಲಿ ಬಂದಿದ್ದು ಏನೋ ನಮ್ಗ ಅಜ್ಜಾರ ನಿಮ್ಮ ನಂಬರ್ ನಮಗ್ ಸಿಕ್ಕಿದ್ದು ಒಂದು ಪುಣ್ಯ ಅಂತಂತಾರ ಸರ. ಇಲ್ಲೇನ್ ನಮ್ಮ ನಂಬರ್ ತಕ್ಕೊಂಡು ಇಲ್ಲೇನು ಬರಾಕತ್ತಿದಾರ ನೋಡ್ರಿ ಸರ, ಅವ್ರು ಎಷ್ಟು ಜನ ಬಂದಿದಾರ ನೋಡ್ರಿ ಸರ್, ಎಲ್ಲರೂ ಇಲ್ಲಿ ಕುಡಿಯೋದನ್ನ ಬಿಟ್ಟಿದಾರ ಸರ್. ಮತ್ತು ಹಂಗ ಏನ್ ನಾವು ಆ ವಿಡಿಯೋ ಏನು ಹಾಕಿದ್ವಿ ನೋಡ್ರಿ ಸರ, ಆ ವಿಡಿಯೋದಾಗ ನೋಡಿ ಹಂಗ ಇನ್ನಾದ್ರೂ ಬರಾಕತ್ತಿದಾರ ಜನ ಸರ. ಯಾರ್ಯಾರು ಬರಾಕತ್ತಿದಾರ ನೋಡಿ ಸರ್, ಅವ್ರೆಲ್ಲರೂ ಬಿಡಾತಾರ ಸರ್. ಹಾಂ ಸರ್.
ಏನ್ ಅನ್ಸತ್ರಿ ನಿಮಗೆಲ್ಲ? ಎಲ್ಲ ಕುಡಿಯೋ ಮಂದಿ
ಸರ್ ಇವರೆಲ್ಲ ಕುಡಿಯೋದನ್ನ ಬಿಡೋದ್ರಿಂದ ನಮಗ ಹಾಲು ಕುಡಿದಷ್ಟು ಸಂತೋಷ ಸರ್. ಮತ್ತೇನಿಲ್ಲ, ಎಷ್ಟೋ ತಾಯಂದಿರು ಕಣ್ಣೀರು ಹಾಕ್ತಾ ಬರ್ತಾರೆ, ನನ್ನ ಮಗ ಕುಡಿಯಾಕತ್ತಿದಾನ ಜರ, ಮತ್ತು ನನ್ನ ಗಂಡ ಕುಡಿಯಾಕತ್ತಿದಾನು, ಮನೆಯೊಳಗೆ ಏನೂ ಸಂತಿಲ್ಲ ಏನೂ ಇಲ್ಲ ಅಂತಂದ ಭಾಳ ಕಷ್ಟದಿಂದ ಭಾಳ ಕಷ್ಟ ಹೇಳ್ಕೊತ ಬರ್ತಾರೆ ಸರ್.
ಹಾಂ ಹಾಂ
ಅದಕ್ಕೆ ಆ ಟೈಮ್ದೊಳಗೆ ನಾ ಏನು ಮಾಡ್ತೀನಿ, ಏನು ಮಾಡ್ಬೇಡ್ರಿ ತಾಯಂದ್ರ, ಯಾರು ಕುಡಿತಾರ ನೋಡಿ ಅವ್ರನ್ನ ಕರ್ಕೊಂಡ್ ಬರ್ರಿ, ಕರ್ಕೊಂಡ್ ಬರ್ರಿ.
ಹಾಂ
ಬರುವಾಗ ಮಾತ್ರ ಕುಡಿಯಲಾರದೆ ಬರಬೇಕು.
ಹೌದು
ಕುಡಿದು ಬಂದ್ರೆ ನಾವು ಒಳಗಡೆ ತಗೊಳಲ್ಲ, ಕುಡಿಯಲಾರದೆ ಬಂದ್ರ ನಾವು ಒಳಗಡೆ ತಗೊಳ್ತೀವಿ.
ಹಾಂ
ಅವ್ರನ್ನ ಕುಡಿಯೋದನ್ನ ನಮ್ಮ ಆಶೀರ್ವಾದ ಹಸ್ತದಿಂದ ಅವ್ರನ್ನ ಕುಡಿಯೋದನ್ನ ಬಿಡಿಸ್ತೀವಿ. ಕುಡಿಯೋದನ್ನ ಬಿಡಿಸ್ಬೇಕಾದ್ರೆ ನಾವು ಏನ್ ಮಾಡ್ತೀವಪ್ಪ ಅಂತ ಹೇಳಿದ್ರ, ಒಂದು ಹೊಂಡ ಅಂತೇಳಿ ಇಲ್ಲಿ ನಮ್ಮ ಗುಡಿ ಹತ್ರ ಐತ್ರಿ ಸರ್.
ಐತೆ. ಹಾಂ
ಆ ಹೊಂಡದಿಂದ ಅವ್ರ ತಲೆ ಮೇಲೆ ನೀರ್ ಹಾಕ್ತೀವಿ ಸರ್.
ಹಾಂ ಹಾಂ
ಆ ನೀರ್ ಹಾಕ್ತೀವಿ ಮತ್ತು ಅವರಿಗೆ ನಾವು ಆ ದೇವಿಯ ಭಂಡಾರವನ್ನ ಕೊಡ್ತೀವಿ ಸರ್. ಮತ್ತೇನಿಲ್ಲ, ಆ ದೇವಿಯ ಭಂಡಾರವನ್ನ ಕೊಡ್ತೀವಿ. ಆ ದೇವಿ ಶಕ್ತಿನೇ ಅಂತ ಐತಿ ಸರ್ ಇಲ್ಲಿ. ನಮ್ಮ ಆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿಯ ಆಶೀರ್ವಾದ ತಗೊಂಡು ನಾವು ಹಸ್ತವನ್ನ ಅವ್ರ ತಲೆ ಮೇಲೆ ಇಟ್ಟಿದ್ದೇ ತಡ ಅವ್ರಿಗೇನಾಗ್ತದ, ನಮಗ ಕುಡಿಯೋದೇ ಸಾಕಪ್ಪ ದೇವ್ರೇ ಅನ್ನಂಗ ಆಗ್ಬಿಡ್ತದ ಸರ್.
ಹಾಂ ಈಗೇನಾಗೈತಂದ್ರೆ ರೀ, ವಿಡಿಯೋ ಹಾಕಿದ ಮೇಲೆ ಕೆಲವೊಮ್ಮೆ ನಾವು ನಂಬರ್ ಹಾಕಿದ್ವಿ, ಸಿಕ್ಕಾಪಟ್ಟೆ ಫೋನ್ ಕಾಲ್ಸ್ ಬರ್ತಿದಾವ. ಸೊ ಅದನ್ನ ನಾವು ನಂಬರ್ ತೆಗೆದ ಮೇಲೆ ಜಾಗ ಎಲ್ಲೈತಿ, ಈ ರಾಯಬಾಗ್ ತಾಲೂಕು ಎಲ್ಲೈತಿ ಅನ್ನೋದಂಥದ್ದು ಮಂದಿ ಗೊತ್ತಿಲ್ಲ.
ಹೌದು ಸರ್. ಹೌದ್ರಿ ಸರ್, ಹೌದ್ರಿ.
ಅದಕ್ಕಾಗಿ ಅವ್ರು ಸ್ವಲ್ಪ ಕನ್ಫ್ಯೂಸ್ ಅಲ್ಲಿದ್ದಾರೆ.
ಭಾಳ ಸರ ಇಲ್ಲಿ ಸುತ್ತಮುತ್ತಿನ ಜನ ಇಲ್ಲಿ ನೋಡ್ರಿ ಸರ, ಸುತ್ತಮುತ್ತಿನ ಜನಕ್ಕೆಲ್ಲ ಗೊತ್ತದ ಸರ್.
ಹಾಂ ಹೌದು
ಅಂದ್ರೆ ಪಟ್ನ ಗೊತ್ತಾಗ್ತದ ಸರ್, ಖನದಾಳ ಹಾ ಇಲ್ಲೇ ಇದೆ ಬಿಡಪ್ಪ ಹೋಗಿ ಬಿಡೋಣ ಅಂತ ಹಿಂಗ್ ವಿಚಾರ ಮಾಡ್ತಾರೆ ಸರ್.
ಹಾಂ ಹಾಂ
ಮತ್ತು ಕೆಲವೊಂದು ಭಾಳ ಬಳ್ಳಾರಿ, ಆ ಕಡೆ ಬಿಜಾಪುರ, ಬಾಗಲಕೋಟೆ ಮತ್ತು ಹಿಂಗ ಆ ಕಡೆ ಈ ಕಡೆ ದೂರ ದೂರಿಂದ ಮಹಾರಾಷ್ಟ್ರ ಮತ್ತು ಈ ಕಡೆ ಪಂಢರಪುರ, ಹಿಂಗೆ ಎಲ್ಲಾ ಕಡೆದ ಜನ ಏನ್ ಬರಾಕತ್ತದ ನೋಡಿ ಸರ್.
ಹೌದು ಹೌದು.
ಕೆಲವೊಂದು ಜನಕ್ಕ ಇದು ಖನದಾಳ ಅಂದ್ರೆ ಒಂದು ಹಳ್ಳಿ ಐತ್ರಿ ಸರ್. ಅದು ಇದು ಹಳ್ಳಿ ಅನ್ನೋದ್ರಿಂದ ಪಟ್ನ ಗೊತ್ತಾಗೋದಿಲ್ಲ ಸರ್.
ಗೊತ್ತಿಲ್ರಿ.
ಅದಕ್ಕಾಗಿ
ಸ್ಪಷ್ಟವಾಗಿ ಇದು ಯಾವ ಜಿಲ್ಲಾ ಇದೆಲ್ಲ ಸ್ಪಷ್ಟವಾಗಿ
ಸರ್, ಸರ್ ಈಗ ಹೇಳ್ತೀನಿ ನೋಡ್ರಿ. ಇದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಖನದಾಳ ಗ್ರಾಮ ಅಂತೇಳಿ ಸರ್. ಅದು ಖನದಾಳ ನಮ್ಮ ಊರು, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಖನದಾಳ ಅಂತ ಸರ್ ಇದು ನಮ್ಮೂರು. ಇದು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನ ಅಂತೇಳಿ. ನಮಗೂ ಏನಂತಾರಪ್ಪ ಅಂದ್ರೆ ರಾಮಣ್ಣ ಮಹಾರಾಜರು ಅಂತಾರೆ ಮತ್ತು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನ ಸರ್ ಅದು. ಅದಕ್ಕೆ ಇಲ್ಲಿ ಏನ್ ಮಾಡೋದು, ಇಲ್ಲಿ ನಮ್ಮ ಕಣದಾಳಕ್ಕೆ ಬರೋದ್ರು ಸರ್, ಕಣದಾಳದೊಳಗೆ ಬಂದು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನ ಎಲ್ಲಿದ, ಇಲ್ಲಿ ರಾಮಣ್ಣ ಮಹಾರಾಜರು ಅಂತೇಳಿ ಕುಡಿಯೋದನ್ನ ಬಿಡಿಸ್ತಾರಂತ ಎಲ್ಲಿ ಅಂತ ಕೇಳಿದ್ರ ನಮ್ಮ ಊರಾಗ ಸಣ್ಣ ಮಗುನ ಕೇಳಿದ್ರೆ ಹೇಳ್ತಾರ ಸರ್. ಯಾಕಂದ್ರ ಸರ್ ಇಲ್ಲಿ ದಿನಾಲು ಇರೋದಿಲ್ಲ ಸರ್.
ಇಲ್ಲಿ ಯಾವ ವಾರ ಬರಬೇಕು ಅನ್ನೋದೊಂದು.
ನಾನು ಆ ಕಡೆ ಈ ಕಡೆ ಭಕ್ತರು ನನ್ನನ್ನ ಮನೆಗೆ ಕರ್ಕೊಂಡ್ ಹೋಗ್ತಾರೆ ಸರ್, ಪಾದ ಹಾಕ್ಸೋದಕ್ಕೆ ಕರ್ಕೊಂಡ್ ಹೋಗ್ತಾರೆ ಸರ್. ಅದಕ್ಕಾಗಿ ಇಲ್ಲಿ ಪ್ರತಿದಿನ ನಾನು ಇರಲ್ಲ ಸರ್. ಶುಕ್ರವಾರ ಮತ್ತು ರವಿವಾರ, ಅಂದ್ರೆ ಶುಕ್ರವಾರ ಭಾನುವಾರ ಹಿಂಗ ಇಷ್ಟೇ ನಾನು ಎರಡೇ ದಿನ ಇರ್ತೇನೆ ಸರ್ ವಾರದಲ್ಲಿ. ಇಲ್ಲಿ ಯಾರು ಕಷ್ಟಗಳನ್ನ ಹೇಳ್ಕೊಂತ ಬರ್ತಾರೆ ನೋಡ್ರಿ ಸರ್, ಪ್ರತಿ ಮನುಷ್ಯನ ಕಷ್ಟವನ್ನ ದೂರ ಮಾಡುವಂತ ಶಕ್ತಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಇಲ್ಲಿ ಅದೇ ಸರ್. ಇಲ್ಲಿ ಭಾಳ ಅಂದ್ರೆ ಭಾಳ ಕಷ್ಟ ತಗೊಂಡ್ ಬರ್ತಾರೆ ಸರ್. ಮನೆಯೊಳಗ ಏನೇನೋ ಏನೂ ಇಲ್ಲದಂತ ಪರಿಸ್ಥಿತಿ ಸರ್. ಎಲ್ಲ ಕುಡಿದ್ರಿಂದ ಎಲ್ಲ ಹಾಳು ಮಾಡ್ಕೊಂತಿಂತ ಜನ ಇವಾಗ ದೊಡ್ಡ ದೊಡ್ಡ ಮನಿಗಳನ್ನ ಹಾಕಿದಾರೆ ಸರ್. ದೊಡ್ಡ ದೊಡ್ಡ ಮನಿಗಳನ್ನ ಹಾಕಿದಾರು, ದೊಡ್ಡ ದೊಡ್ಡ ಕಾರುಗಳನ್ನ ತಗೊಂಡರು, ದೊಡ್ಡ ದೊಡ್ಡ ಆಸ್ತಿಗಳನ್ನ ತಗೊಂಡರು ಸರ್. ಏನು ಬೇಕಾದನ್ನ ಇವಾಗ ಗಳಿಸಾಕತ್ತಿದಾರೆ ಸರ್. ಹಿಂಗ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಆಶೀರ್ವಾದದಿಂದ ಈಗೇನು ಸಾವಿರಾರು ಜನ ಹೆಂಗ್ ಬಂದ್ ಬಿಡಾಕತ್ತಿದಾರ ನೋಡಿ ಸರ್. ಇನ್ನೂ ಆದ್ರೂ ನಾವು ಹಂಗ ಬಿಡ್ಸಾಕತ್ತಿದ್ದೀರಿ ಸರ್. ಹಿಂಗ ಅವರಿಗೆ ಒಳ್ಳೇದಾಗ್ತಾ ಹೋಗ್ಲಿ. ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಆಶೀರ್ವಾದ ಸದಾಕಾಲ ಆ ಕುಡಿಯೋದನ್ನ ಬಿಡುವಂತ ವ್ಯಕ್ತಿಗಳ ಮೇಲೆ ಇರ್ಲಿ ಅಂತ ಇದೇ ನನ್ನ ಬಯಕೆ ಸರ್, ಮತ್ತೇನಿಲ್ಲ. ಎಲ್ಲರಿಗೂ ಯಾರಿಗೆ ಏನೇ ಯಾರ ಮನೆಯೊಳಗೂ ಏನು ಕುಡ್ತಾ ಮಾಡ್ತಾರೆ ನೋಡಿ ಸರ್, ಅವರನ್ನ ಒಂದಿಷ್ಟು ದೂರ ಆದರೂ ಪರವಾಗಿಲ್ಲ, ಆದ್ರೆ ಏನಾದರೂ ನಾ ಮಾಡಿ ಸರ್ ಬಿಡಿಸೋ ಪ್ರಯತ್ನವನ್ನ ನನ್ನ ಮನೆ ಮಕ್ಕಳನ್ನ ನಾನು ಅಷ್ಟು ಕಾಳಜಿ ಮಾಡೋದಿಲ್ಲ ಸರ್. ಆದ್ರೆ ಕುಡಿಯುವಂಥ ವ್ಯಕ್ತಿಗಳಿಗೆ ನಾನು ಭಾಳ ಅಂದ್ರೆ ಭಾಳ ಕಾಳಜಿ ಮಾಡಿ ಅವ್ರನ್ನ ಬಿಡಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಸರ್. ಹಿಂಗೆ ಇನ್ನೂ ಆದರೂ ಮಾಡ್ಕೊಂತ ಹೋಗ್ತೀನಿ ಸರ್. ಅದಕ್ಕೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಆಶೀರ್ವಾದ ನನಗೆ ಆ ತಾಯಿ ಆಶೀರ್ವಾದ ಕೊಡೋದ್ರಿಂದ ಏನು ಇಲ್ಲೇನು ದುಡ್ಡು ಖರ್ಚಿಲ್ಲ, ಏನೂ ಇಲ್ಲ ಸರ್. ಅದು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಪವಾಡದಿಂದ ಇದೊಂದು ಎಲ್ಲ ಅನುಕೂಲ ಆಗಕತ್ತದ ಸರ್. ಹಿಂಗೆ ಎಲ್ಲರಿಗೂ ಒಳ್ಳೇದಾಗ್ತಾ ಹೋಗ್ಲಿ ಅಂತ ಹೇಳುತ್ತಾ ನನ್ನ ಒಂದೆರಡು ನುಡಿಗಳಿಗೆ ಮಗಲು ಇರ್ತೇನೆ.